ಈ ತೋಲು ತಲ್ಕಾಗಿಲ್ದ್ರ ಮಾತಾಡೋರ್ಗೆ ನಾವು ಕೂಡ ಬದುಕಿದ್ದೀವಿ ಅಂತ ತೋರಿಸ್ಬೇಕು ಅದು ಸಿ ಟಿ ರವಿ ಆಗಿರ್ಬೋದು ಮುತಾಲಿಕ್ ಆಗಿರ್ಬೋದು ಪ್ರಮೋದ್ ಮುತಾಲಿಕ್ ಬ್ರಾಹ್ಮಣ ಇವನು ಆಂಧ್ರ ನಾಯ್ಡು ಆಗಿರ್ಬೋದು ಅವನು ಸಿ ಟಿ ರವಿ ನಮ್ಮ ಒಕ್ಕಲಿಗ ಆಗಿರ್ಬೋದು ಹೀಗೆ ಆಮೇಲೆ ಅಣ್ಣಾಮಲೈ ಅಣ್ಣ ಎಮ್ಮ ಅಣ್ಣಾಮಲೈ ಮಾ ಅಣ್ಣಮಲಯ ವಿಚಾರಗಳಾಗಿರ್ಬೋದು ವಿರೋಧಿಸ್ದಾಗೆ ನಾಯಕ ಆಗೋದು ಆಮೇಲೆ ನನಗೆ ಸರಿ ನಾವು ವಿರೋಧಿಸ್ತೀನಿ ಅಂದ್ರೆ ಇಂಥವ್ರು ತಪ್ಪು ಮಾಡ್ತಾ ಇದ್ದಾರೆ ಸಮಾಜಕ್ಕೆ ಗಾತುಕ ಆಗುತ್ತೆ ಅಂತಂದ್ರೆ ವಿರೋಧಿಸ್ತೀವಿ ಅದ್ರ ಬಗ್ಗೆ ಪ್ರತಿಭಟನೆ ಮಾಡ್ತೀವಿ ವಾಯ್ಸ್ ಮಾಡ್ತೀವಿ ಅದನ್ನ ಇಟ್ಕೊಂಡು ಒಂದಷ್ಟು ಅವ್ರ ಫಾಲೋವರ್ಸು ಅಥವಾ ಅವರನ್ನ ಇಷ್ಟಪಡೋರು ಫೋನ್ ಮಾಡಿ ಧಮಕಿ ಹಾಕೋದು ನೋಡ್ಕೊಂಬಿಡ್ತೀವಿ ನಾವು ಎಲ್ಲ ನೋಡ್ಬಿಟ್ಟೆ ಇಲ್ಲಿಗೆ ಬಂದಿರೋದು ಇಷ್ಟೇ ನಾವು ಹೇಳೋಕ್ ಇಷ್ಟಪಡೋದು ಮುತಾಲಿಕ ಮುತಾಲಿಕ್ ವಿಚಾರ ಬಂದಾಗ ಒಂದಷ್ಟು ಉತ್ತರ ಕರ್ನಾಟಕದ ಹುಡುಗರು ಏ ಅವನ್ ಇವನ್ ಏನೇನೋ ಬಂತು ನಾನು ಎಲ್ಲಾರ್ಗು ಅಷ್ಟು ಅಷ್ಟಂತಂದ್ರೆ ಐ ಜಸ್ಟ್ ಶೋ ಯು ಇದು ಮನೆಯ ಮನೆಯ ಮನೆ ಕಾಂಪೌಂಡ್ ಹೋಮ್ ಇಸ್ ಫುಲಿ ಸೆಕ್ಯೂರ್ಡ್ ಮನೆ ಫುಲಿ ಸೆಕ್ಯೂರ್ಡ್ ಮುಂಚೆ ತರ ನಾವ್ ಸರ್ಕಾರದ ಮೇಲೆ ಅಥವಾ ಜನಗಳ ಮೇಲೆ ನಂಬಿಕೊಂಡು ಜೀವನ ಮಾಡ್ತಾ ಇಲ್ಲ ನಮ್ಮದೇ ಆದಂತ ತಾಕತ್ತನ್ನ ಎಸ್ಟಾಬ್ಲಿಷ್ ಮಾಡಿದ್ರೆ ವಿ ಲಿವ್ ಇನ್ ಎ ವೆರಿ ಸೆಕ್ಯೂರ್ ಹೋಗಿ ಪ್ಲೀಸ್ ಮುಂದೆ ಹೋಗಿ ಮುಂದೆ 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 ಹೋಗಿ ಆಮೇಲೆ ಮಾಡೋಣ ಮುಂದೆ ಹೋಗಿ ಮುಂದೆ ಹೋಗಿ ವಿ ಲಿವ್ ಇನ್ ಎ ವೆರಿ ಸೆಕ್ಯೂರ್ಡ್ ಪ್ಲೀಸ್ ಮುಂಚೆ ತರ ಯಾರು ಭಿಕ್ಷೆ ಬಿಡ್ಕೊಂಡು ಎಲ್ಲ ಜೀವನ ಮಾಡ್ತಲ್ಲ ಇಲ್ಲಿ ನಮ್ದೇ ಆದಂತ ತಾಕತ್ ಇದೆ ಯಾರಪ್ಪ ನೀನ ಹೋಗಿ ಇಲ್ಲಿ ಮೇಲೆನ ಇದು ನಮ್ಮನೆ ಸೆಕ್ಯೂರ್ಡ್ ದಿಸ್ ಪ್ಲೇಸ್ ಏನೋ ಡೀಟೇಲ್ ಆಗಿ ಸೆಕ್ಯೂರ್ ಆಗಿದೆ ಇಟ್ಸ್ ನಾಟ್ ದಟ್ ಎಂಟೈರ್ ಪ್ಲೇಸ್ ಇಸ್ ಬಿನ್ ಸೆಕ್ಯೂರ್ಡ್ ಓಕೆ ಹ್ಮ್ ಜೊತಲ್ಲಿ ಮನೆ ಹತ್ರ ಸುತ್ತು ಸಿ ಕ್ಯಾಮ್ರಾಸ್ ಇದೆ ವಿಶ್ ಫರ್ ಸೆಕ್ಯೂರಿಟಿ ಫ್ರಮ್ ಗವರ್ಮೆಂಟ್ ಗವರ್ಮೆಂಟ್ ಇಂದ ಗನ್ಮೆನ್ ಸೆಕ್ಯೂರಿಟಿ ಕೇಳಿದ್ವಿ ಕೊಡಲಿಲ್ಲ ಅಪಾಯಿಂಟೆಡ್ ನಾವೇ ನಮ್ಮ ಪ್ರೈವೇಟ್ ಗನ್ಮೆನ್ ಸೆಕ್ಯೂರಿಟಿನ ಅಪಾಯಿಂಟ್ ಮಾಡಿದೆ ವಿ ಅಪಾಯಿಂಟೆಡ್ ಪ್ರೈವೇಟ್ ಗನ್ಮೆನ್ ಸೆಕ್ಯೂರಿಟಿ ಜೊತೆಯಲ್ಲಿ ಮನೇನ ಕಾವಲು ಕಾಯ್ಲಿಕ್ಕೆ ಸಾಕಷ್ಟು ಸಾಕಿದ್ದೀವಿ ವಿ ಡಿಸ್ ಸಾಕಿದ್ ಸಿರೀಸ್ ಆಫ್ ಡಾಗ್ಸ್ ಸಿರೀಸ್ ಆಫ್ ಡಾಗ್ಸ್ ಇದೆ ವಿ ಸಿ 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 ಟಿ ಟಿ ವಿ ವಿ ಕ್ಯಾಮರಾಗಳನ್ನ ಮನೆ ಸುತ್ತು ಹಾಕಿದ್ದೀವಿ ಸರ್ಕಾರಕ್ಕೆ ಗನ್ಮೆನ್ ಕೇಳಿದ್ವಿ ಗನ್ಮೆನ್ ಕೊಟ್ಟಿರ್ಲಿಲ್ಲ ಗನ್ಮೆನ್ ಆರ್ ಸೆಕ್ಯೂರಿಂಗ್ ಪ್ಲೇಸ್ ಸರ್ ನಾನೆಲ್ಲ ಇದನ್ನೆಲ್ಲ ಯಾಕೆ ಇದ್ದೀನಿ ಅಂತಂದರೆ ಈವನ್ ಪಾಯಿಂಟ್ ಪಾಯಿಂಟಲ್ಲೂ ಕೂಡ ವಿ ತ್ರೀ ಸಿಕ್ಸ್ಟಿ ಡಿಗ್ರಿ ಿರಿ ಕಾಯುವಂತ ಸಿ ಸಿ ವಿ ಫುಟೇಜ್ಗಳನ್ನು ಮನೆ ಹತ್ರ ಪೂರ್ತಿ ಹಾಕಿದ್ದೀವಿ ಗನ್ಮೆನ್ ಸೆಕ್ಯೂರಿಟಿ ಇದೆ ಧಮ್ಕಿ ಹಾಕೋರು ಏನು ಎತ್ತ ಅಂತ ಮಾಡ್ರು ಹುಚ್ಚಾಟ ಮುಂಚೆ ಥರ ಏನಾದ್ರು ಹುಚ್ಚಾಟ ಮಾಡಿದ್ರೆ ಗನ್ಮೆನ್ ಅವರೇ ಉತ್ತರ ಕೊಡ್ತಾರೆ ಸೆಲ್ಫ್ ಡಿಫೆನ್ಸಲ್ಲಿ ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ದಯಮಾಡಿ ಯಾರು ಹುಚ್ಚಾಟವನ್ನು ಅಂಡರ್ ಎಸ್ಟಿಮೇಟನ್ನು ಮಾಡಕ್ಕೆ ಹೋಗ್ಬಿಡಿ ಕಾರಣ ಯಾಕೆ ಅಂತಂದರೆ ಅವನ ಯಡಿಯೂರಪ್ಪನ್ ತಾಕತ್ತು ಅವನಿಗಿದ್ರೆ ಮುತಾಲಿಕ್ ತಾಕತ್ತ ಅವನ ಮುತಾಲಿಕಿದ್ರೆ ರವಿ ಓಟಿ ರವಿ ತಾಕತ್ತು ಅವನಿಗಿದ್ರೆ ಆಂಧ್ರ ಇಂದ ಬಂದಂಥ ನಾಯ್ಡು ತಕತ್ತ ಅವನಿಗಿದ್ರೆ ಪೆಂಗೋ ಕೆಂಪೇಗೌಡ ಕೊಡ್ಗೇಳಿಲಿರುವ ಜಗದೀಶನ್ ತಾಕತ್ತು ನಮಗೆ ನಮಗೆ ಗೊತ್ತು ಹುಚ್ಚಾಟ ಮಾಡೋದು ಧಮ್ಕಿ ಹಾಕೋದು ಫೋನಲ್ಲಿ ಅಸಭ್ಯ ಲ್ಯಾಂಗ್ವೇಜ್ಗಳನ್ನು ಬಳಸೋದು ಇವೆಲ್ಲ ಇವೆಲ್ಲ ಮಾಡಿದ್ರೆ ಫೋನ್ ಎಲ್ಲ ಉತ್ತರ ಸಿಗುತ್ತೆ ಅಕಸ್ಮಾತ್ ಮುಂಚೆ ತರ ಮನೆ ಹತ್ರ ಏನಾರ ಮನೆ ಹತ್ರ ಸಿಕ್ಕಾಕೊಂಡ್ರೆ ಗನ್ಮೆನ್ಗಳು ಅವ್ರದೇ ಆದ ಮನೆ ಹತ್ರ ಅಲ್ಲ ನಾವೆಲ್ಲೋದು ಕೂಡ ದರ್ ಇಸ್ ಎ ಗನ್ಮೆನ್ ಪ್ರೈವೇಟ್ ಸೆಕ್ಯೂರಿಟಿ ನಮ್ಮ ಆಸ್ತಿಗೆ ಪ್ರಾಣಕ್ಕೆ ಏನಾದರೂ ಸಂಚಕಾರ ಬಂದ್ರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ ಏನ್ ಉತ್ತರ ಕೊಡ್ಬೇಕು ಗನ್ಮೆನ್ಸು ಬಾಡಿ ಗಾರ್ಡ್ಸು ಉತ್ತರ ಕೊಡ್ತಾರೆ ಮುತಾಲಿಕ್ ಶಿಷ್ಯಂದ್ರು ಒಂದ್ ಸಮಯದಲ್ಲಿ ಬೊಮ್ಮಾಯಿ ಶಿಷ್ಯ ಬೊಮ್ಮಾಯಿ ಶಿಷ್ಯಂದ್ರು ಬಂದಿದ್ರು ಬೊಮ್ಮಾಯಿ ಶಿಷ್ಯಂದ್ರು ಮುತಾಲಿಕ್ ಶಿಷ್ಯಂದ್ರು ಓಟಿ ರವಿ ಶಿಷ್ಯಂದ್ರು ಓಟಿ ರವಿ ಶಿಷ್ಯಂದ್ರು ಇವನು ನಾಯ್ಡು ಶಿಷ್ಯಂದ್ರು ಯಾವನೇ ಶಿಷ್ಯಂದ್ರು ಆಗಿದ್ರು ಬೇಕಾದ್ರೆ ಹೋಗ್ಬಿಟ್ಟು ನಿಮ್ ನಿಮ್ಮ ಅವ್ರಗಳನ್ನ ಬೂಟ್ ನಕ್ಕಿ ಅದು ಬಿಟ್ಟು ಫೋನ್ ಅಲ್ಲಿ ಫೋನ್ ರಿಸೀವ್ ಅಂತ ಅಸಭ್ಯ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡೋದು ಹುಚ್ಚಾಟವೇನೋ ಮರೆದ ಹತ್ರ ಏನಾದ್ರು ತೊಂದರೆಗಳು ಸಮಸ್ಯೆಗಳು ಮಾಡಕ್ ಬಂದ್ರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ ಗನ್ಮೆನ್ಗಳು ಬಾಡಿಗಾರ್ಡ್ಸ್ ಸೆಲ್ಫ್ ಡಿಫೆನ್ಸ್ ಅಲ್ಲಿ ಏನು ಉತ್ತರ ಕೊಡ್ಬೇಕು ಕೊಡ್ತಾರೆ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಆಮೇಲೆ ಇಷ್ಟಕ್ಕೂ ಕಾಂಗ್ರೆಸ್ ಸರ್ಕಾರ ಸಹ ನಮ್ಗೆ ಏನ್ ಸೆಕ್ಯೂರಿಟಿ ಕೊಟ್ಟಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ ಗನ್ಮೆಂಟ್ ಸೆಕ್ಯೂರಿಟಿ ಕೊಟ್ಟಿಲ್ಲ ಟು ಸೆಕ್ಯೂರ್ ಅಂಡರ್ ದ ಸಂವಿಧಾನ ಸಂವಿಧಾನಿಕವಾಗಿ ಇಷ್ಟೆಲ್ಲ ಹೋರಾಟ ಮಾಡ್ಬೇಕಾದ್ರೆ ಒಂದಷ್ಟು ಒಂದಷ್ಟು ಜ ಒಂದಷ್ಟು ದೈತ್ಯಾಕಾರಗಳನ್ನು ಕಾರಗಳನ್ನ ಎದುರಾಕ್ಳ್ಬೇಕಾಗತ್ತೆ ಎದುರಾಕೊಂಡಾಗ ನಾವೇ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ ಆಮೇಲೆ ಪ್ರೊಟೆಕ್ಟ್ ಮಾಡ್ಕೊಳ್ಳಕ್ಕೆ ನಮ್ಮ ಸಂವಿಧಾನ ಅವಕಾಶ ಕೊಟ್ಟಿದೆ ನಿಮ್ಮ ಉಚ್ಯುತನ ಏನಾದರೂ ಮಾಡಕ್ ಹೋದ್ರೆ ಸೊ ಕಾನೂನು ರೀತಿನಲ್ಲಿ ಸೆಲ್ಫ್ ಡಿಫೆನ್ಸ್ ಅಲ್ಲಿ ನಮ್ಮ ಬಾಡಿ ಗಾರ್ಡ್ಗಳು ಉತ್ತರ ಕೊಡ್ತಾರೆ ಹುಚ್ಚಾಟವನ್ನ ಮಾಡ ಹೋಗಬೇಡಿ ಆಮೇಲೆ ಅಷ್ಟೇ ಎವ್ರಿ ಗೆಸ್ಟ್ ಎಷ್ಟು ರಿಜಿಸ್ಟರ್ ರಿಜಿಸ್ಟಾರ್ ಮಾಡಿದೀವಿ ಮನೆ ಹತ್ರ ಮೀನ್ ಮನೆ ಹತ್ರ ಅಥವಾ ಆಫೀಸ್ ಹತ್ರ ಬಂದಾಗ ಮೀನ್ ಕಂಪಲ್ಸರಿ ನಿಮ್ಮ ಡೀಟೇಲ್ಸ್ನ ರಿಜಿಸ್ಟರ್ ಅಲ್ಲಿ ಮೆಂಟೆ ರಿಜಿಸ್ಟರ್ ಅಲ್ಲಿ ಎಂಟ್ರಿ ಆಗುತ್ತೆ ಸಿ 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 ಬರೀ ಸಿಟಿವಿ ಅಲ್ಲ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಿ ಸಿಟಿವಿಗಳು ನಿಮ್ಮ ಮುಖವನ್ನ ನಿಮ್ಮ ಗಾಡಿ ನಂಬರ್ಗಳನ್ನು ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಳುತ್ತೆ ವೆರಿಫೈ ಮಾಡಕ್ಕೆ ಆಮೇಲೆ ಪ್ರವೇಶಿಗೆ ವಿಷಯ ಅಂತ ಏನಿಲ್ಲ ವಿ ಸೆಕ್ಯೂರ್ಡ್ ದಿಸ್ ನಾವು ನಮ್ಮ ಆಫೀಸೇ ಆಗಿರ್ಬೋದು ಮನೇ ಆಗಿರ್ಬೋದು ನಮ್ಮದೇ ಆದಂತ ವೈಜ್ಞಾನಿಕವಾದಂತ ಇಂಟೆಲಿಜೆನ್ಸಿ ಟೆಕ್ನಾಲಜಿನ ಬಳಸಿ ವಿ ಹ್ಯಾವ್ ಸೆಕ್ಯೂರ್ಡ್ ದಿಸ್ ಪ್ಲೇಸ್ ಆಮೇಲೆ ಇದು ಕಂಪ್ಲೀಟ್ಲಿ ನಮ್ಮ ಬಾಡಿಗಾರ್ಡ್ಸು ಮತ್ತೆ ಗನ್ಮೆನ್ಗಳು ಅವರ ಭದ್ರತೆಯಲ್ಲಿ ವ್ಯವಸ್ಥಿತವಾಗಿರ್ತದೆ ಯಾರೇ ಡಿಸ್ಟರ್ಬೆನ್ಸ್ ಎಕ್ಸ್ಟರ್ನಲ್ ಡಿಸ್ಟರ್ಬೆನ್ಸ್ ಆಯಿತು ಅಂತಂದ್ರೆ ಅದಕ್ಕೆ ತಕ್ಕ ಉತ್ತರ ಕಾನೂನು ರೀತಿನಲ್ಲಿ ಗನ್ ಮೆನ್ಗಳು ಸೆಲ್ಫ್ ಡಿಫೆನ್ಸ್ ಅವರು ಕೊಟ್ಟೆ ಕೊಡ್ತಾರೆ ಇದಕ್ಕೇನು ಎರಡನೇ ಮಾತೇ ಇಲ್ಲ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಬೆಳಿಬೇಕಂದಾಗ ಒಂದಷ್ಟು ವಿರೋಧಿಗಳು ಉಟ್ಕೊತಾರೆ ವಿರೋಧಿಗಳು ಇದ್ರೆ ನಮ್ಗೆ ಸಮಸ್ಯೆ ಇಲ್ಲ ಉಚ್ಚಾಟ ಮಾಡಕ್ ಹೋದ್ರೆ ಮುಂಚೆ ತರ ಉತ್ತರ ಬೇರೆ ರೀತಿ ಕೊಡ್ಬೇಕಾಗತ್ತೆ ಅಂತ ಹೇಳ್ತಾ ವಿ ಜಸ್ಟ್ ನೋ ಟು ಟೆಲ್ ದ ಪೀಪಲ್ ಟ್ರೆಲ್ ದ ಪೀಪಲ್ ಈಗ ಅನ್ಕೊಂಡ್ರೆ ಏ ನೀವನ್ ಏನ್ ಮಾಡಕ್ಕಾಗುತ್ತೆ ಅದೆಲ್ಲ ಮುಂಚೆ ಈಗಿನ ಜಗದೀಶ ಬೇರೆ ನಾವು ಹ್ಯಾಂಡಲ್ ಮಾಡೋ ಸ್ಟೈಲೇ ಬೇರೆ ನಾನೇ ಬೇರೆ ನನ್ನ ಸ್ಟೈಲೇ ಬೇರೆ ಸೊ ಖಂಡಿತವಾಗಿ ನನಗೆ ಮುಂಚೆ ಇದ್ರ ಮೇಲೆಲ್ಲ ನಂಬಿಕೆ ಇರಲಿಲ್ಲ ಯಾವತ್ತು ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಅಷ್ಟು ಅಷ್ಟು ದೊಡ್ಡ ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಒಬ್ಬ ನ್ಯಾಯ ನ್ಯಾಯವಾದಿ ಮಗನನ್ನ ಅಟ್ಯಾಕ್ ಮಾಡಿದ್ರು ಆವತ್ತೇ ಡಿಸೈಡ್ ಮಾಡಿದೆ ನಾವು ಆ ಲೆವೆಲ್ ಅಲ್ಲಿ ಇರಬೇಕು ಆ ಲೆವೆಲ್ ಅಪೋನ್ ಜೋ ಬೋಲ್ತಾ ಓ ಕರ್ತ ಅಪೋನ್ ಜೋ ನೈ ಬೋಲ್ತಾ ಓ ಡೆಫಿನೆಟ್ಲಿ ಕರ್ತ ಹಂಗಾಗಿ ಕಾಣಾಯಿಸ್ತೇನೆ ನಾವು ಇದನ್ನೆಲ್ಲ ನಮ್ಗೆ ಬರ್ತಾ ಇರಲಿಲ್ಲ ಬಟ್ ಇವತ್ತಿನ ಜೀವನದಲ್ಲಿ ನಮ್ಮ ಲೈಫ್ ಸ್ಟೈಲ್ ಆಲ್ಸೋ ಮ್ಯಾಟರ್ಸ್ ಎ ಲಾಟ್ ಇನ್ ಪಾಲಿಟಿಕ್ಸ್ ಇವತ್ತಿನ ಪಾಲಿಟಿಕ್ಸ್ ನಮ್ಮ ಲೈಫ್ ಸ್ಟೈಲ್ ಕೂಡ ತುಂಬಾ ಮ್ಯಾಟರ್ ಆಗುತ್ತೆ ನಮ್ಮ ಜೀವನ ಶೈಲಿ ನಾವು ಯಾವ ಕಾರ್ ಬಳಸ್ತೀವಿ ನಮ್ಮನ್ನು ನಾವು ಎಷ್ಟು ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ ನಮ್ಮ ಹತ್ರ ಎಷ್ಟು ಹಣ ಇದೆ ನಮ್ಮ ಹತ್ರ ಎಷ್ಟು ದೊಡ್ಡ ಮನೆ ಇದೆ ನಾವು ಯಾವ ಮಟ್ಟಕ್ಕೆ ಸಮಾಜದಲ್ಲಿ ತಾಕತ್ತನ್ನು ಎಸ್ಟಾಬ್ಲಿಷ್ ಎಲ್ಲ ಮ್ಯಾಟ್ರ್ ಆಗುತ್ತೆ ಹಂಗಾಗಿ ನಾವು ಕೂಡ ಈ ಶೈಲಿಗೆ ವರ್ತಲ್ಲ ಅಂತ ಹೇಳ್ತಾ ನಾನು ಇಷ್ಟೆಲ್ಲ ಹೇಳ್ತಾ ಇರೋದು ಈ ಫೇಸ್ಬುಕ್ ಅಲ್ಲಿರೋ ಸ್ನೇಹಿತರಿಗಲ್ಲ ಒಂದಷ್ಟು ದುಷ್ಟರು ದುರಾಂಕಾರ ಮಾತಾಡೋದು ಫೋನ್ ಅಲ್ಲಿ ಧಮಕಿ ಹಾಕೋದು ಮುಂಚೆ ಮನೆ ಹತ್ರ ಗಲಾಟೆಗಳನ್ನ ಮಾಡಿದಲ್ಲ ಈಗ ಬಂದ್ರೆ ಗನ್ಮೆನ್ ಮತ್ತೆ ಸೆಕ್ಯೂರಿಟಿ ಸ್ಟಾಫ್ ಉತ್ತರ ಕೊಡ್ತಾರೆ ಎಚ್ಚರವಾಗಿರಿ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ ಅವನ್ ಯಾವನ ಹಾಕಿದ್ದ ಸಿ ಎಂ ಆಗಿದ್ದು ಪಿ ಎಂ ಆಗಲಿ ಸಿಎಂ ಆತೀವಿ ಪಿ ಎಂ ಆತೀವಿ ನಿನ್ನ ಯೋಗ್ಯತೆ ಅಲ್ಲೊಂದು ಮೆಸೇಜ್ ಬಿಟ್ರೆ ಬರೇನು ಇಲ್ಲ ಆಮೇಲೆ ನಿನ್ನಂತ ನಿನ್ನ ಜಾಂಡಾಗಳನ್ನ ಬೆಜ್ಜಾನ್ ನೋಡಿದೀವಿ ಗುಂಡಾಯಿಸಮ್ ಮಾಡಿ ರಾಯಟ್ಸ್ ಮಾಡಿ ದೇಶದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬಹುದು ಪ್ರೈಮ್ ಇಷ್ಟ ಆಗೋದು ಅಂತ ಮೋದಿ ಮತ್ತೆ ಅಮಿತ್ ಶಾ ಹೇಳ್ಕೊಟ್ಟ ಮೇಲೆ ನಾವು ಸಾಕಷ್ಟು ಪಾಠಗಳನ್ನ ಕಲ್ತಿದ್ದೀವಿ ಮಂತ್ರಕ್ಕೆ ಮಾಂಗಲ್ಯ ಕಟ್ಟ ಆಗಲ್ಲ ಗುರು ಮಂತ್ರಿಕ್ಕೆ ಮಾವನೆ ಬೀಳಲ್ಲ ಅದೇನಿದ್ರು ಕಲ್ಗೆ ಬೀಳೋದು ನಮಗೂ ಗೊತ್ತಾಗಿದೆ ಮಂತ್ರಿಗಳ ಪವರ್ ಇರೋದು ಕಲಿಗೆ ಪವರ್ ಅಂತ ಓಕೆ ಸೊ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂಗೆ ನಾವು ಜೀವನದಲ್ಲಿ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡಿದ್ದೀವಿ ಆಸೆ ಸಿ ಎಂಗೋಸ್ಕರ ಅಲ್ಲ ನಮ್ಮ ದೇಶ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೂಡ ಫುಲ್ ಟೈಮ್ ಪಾಲಿಟಿಕ್ಸ್ ಗೆ ಎಂಟ್ರಿ ಆಗಿದ್ದೀವಿ ನಾವು ಕೂಡ ನಮ್ಮ ತಾಕತ್ತನ್ನು ಎಸ್ಟಾಬ್ಲಿಷ್ ಮಾಡ್ತೀವಿ ವಿಲ್ ಎಸ್ಟಾಬ್ಲಿಷ್ ಅವರ್ ಪವರ್ ಅಟ್ ಆಲ್ ಲೆವೆಲ್ಸ್ ಅಟ್ ಆಲ್ ಲೆವೆಲ್ಸ್ ಐ ಆಮ್ ಗೋ ಎಸ್ಟಾಬ್ಲಿಷ್ ದ ಪವರ್ ಅದು ಆರ್ಥಿಕವಾಗಿರ್ಬೋದು ಸೆಕ್ಯೂರಿಟಿ ಆಗಿರ್ಬೋದು ಪೊಲಿಟಿಕ್ಸ್ ಆಗಿರ್ಬೋದು ಸೋಷಿಯಲ್ ಕನ್ಸರ್ನ್ ಆಗಿರ್ಬೋದು ಆಮೇಲೆ ಪವರ್ನ ಹಿಡ್ಕೊಂಡು ಕೂತ್ಕೊಂಡಿರ್ಬಹುದು ಎಲ್ಲ ಎಸ್ಟಾಬ್ಲಿಷ್ ಮಾಡ್ತೀವಿ ನಾನೇನು ಸನ್ಯಾಸಿನೂ ಅಲ್ಲ ನಾನು ಸನ್ಯಾಸಿ ಅಂತ ಹೇಳ್ಕೊಳೋದು ಇಲ್ಲ ಓಕೆ ಬಟ್ ಒಂದೊಂದು ಹೇಳ್ತೀನಿ ವಿರೋಧಿಗಳಂತ ಹೇಳಲ್ಲ ನೀವು ನನ್ನ ವಿರೋಧ ಮಾಡ್ಕೊಂಡಿದ್ರೆ ಉಚ್ಚಾಟವನ್ನ ಮೆರೆಯಕ್ಕೆ ಹೋಗ್ಬಿಡಿ ಯಾಕೆ ಅಂತಂದ್ರೆ ಮುಂಚೆ ಆಗಿದ್ರೆ ನಾವು ಒಬ್ಬೊಬ್ಬರೇ ಓಡಾಡ್ತಾ ಇದ್ವಿ ಈಗ ಇಲ್ಲ ಈಗ ನಮ್ಮನ್ನ ಕಾವಲ್ ಕಾಯಕ್ಕೆ ಕಾಸು ಕೊಟ್ಟು ಕಾವಲ್ಗಾರ ಹಾಕೊಂಡಿದ್ದೀನಿ ಕಾರಣ ಅಂತಂದ್ರೆ ನಮ್ಮನ್ನ ಕಾವಲ್ ಕಾಯದೆ ಅವ್ರ ಕೆಲಸ ಸೊ ಆ ಕೆಲಸಗಾರಿಗೆ ಕೆಲಸ ಏನು ಕೊಡಕೋಬೇಡಿ ಅಂತ ಹೇಳುತ್ತಾ